ಈಗ ಸುದ್ದಿಗಳ ವಿವರ. ಈತ ವಿದೇಶದಲ್ಲಿ ಉದ್ಯೋಗ ಮಾಡ್ತಾ ಇರುವಂತಹ ವ್ಯಕ್ತಿ. ಈತ ಏಳನೇ ತರಗತಿಯಲ್ಲಿರುವಾಗ ನಡೆದ ಬೀಳ್ಕೊಡುಗೆ ಸಮಾರಂಭದಲ್ಲಿ ವಾಚ್ ನೀಡಿ ಆತನ ಖುಷಿಗೆ ಕಾರಣರಾದ ಶಿಕ್ಷಕಿಯೋರ್ವರನ್ನ ಈಗ ಹುಡುಕಿಕೊಂಡು ಹೋಗಿ ಗುರು ಕಾಣಿಕೆಯಾಗಿ ವಾಚನ್ನೇ ನೀಡಿದ ಶಿಷ್ಯನ ಗುರುಭಕ್ತಿ ಎಲ್ಲರ ಗಮನ ಸೆಳೆದಿದೆ. ಯಾರು ಈತ, ನೋಡೋಣ ಬನ್ನಿ.
ಹೌದು, ನಿವೃತ್ತ ಶಿಕ್ಷಕಿ ಶಿವಮ್ಮ ನಾಯಕ್ ಹಿಚ್ಕಡ್ ಮತ್ತು ಅವರದೇ ವಿದ್ಯಾರ್ಥಿಯಾಗಿದ್ದ, ಸದ್ಯ ವಿದೇಶದಲ್ಲಿ ಉದ್ಯಮಿಯಾಗಿರುವ ರಫೀಕ್ ಶೇಖ್ ಎಂಬುವವರೇ ಗುರು ಶಿಷ್ಯ ಪರಂಪರೆಗೆ ಹೊಸ ಆಯಾಮ ನೀಡಿದವರು. ರಫೀಕ್ ಶೇಖ್ ಅಂಕೋಲಾ ಪಟ್ಟಣದ ಶಾಲೆಯೊಂದರಲ್ಲಿ ಏಳನೇ ತರಗತಿಯಲ್ಲಿ ಓದುತ್ತಿರುವಾಗ ಬೀಳ್ಕೊಡುಗೆ ಸಮಾರಂಭದಲ್ಲಿ ವಾಚಿಲ್ಲ ಎಂಬ ಕಾರಣಕ್ಕೆ ಗ್ರೂಪ್ ಫೋಟೋ ತೆಗೆಸಿಕೊಳ್ಳಲು ಹಿಂದೇಟು ಹಾಕಿದ್ರು. ಇದನ್ನು ಗಮನಿಸಿದ ಶಿಕ್ಷಕಿ ಶಿವಮ್ಮ ನಾಯಕ್ ಹಿಚ್ಕಡ್ ಅವರು ತನ್ನ ಕೈಯಲ್ಲಿರುವ ವಾಚನ್ನೇ ಬಿಚ್ಚಿ ವಿದ್ಯಾರ್ಥಿಯಾಗಿದ್ದ ರಫೀಕ್ಗೆ ನೀಡಿ ಆತನ ಖುಷಿಯನ್ನು ಇಮ್ಮಡಿಗೊಳಿಸುವ ಜೊತೆಗೆ ಗ್ರೂಪ್ ಫೋಟೋ ತೆಗೆಸಿದ್ರು. ಅಂದಿನಿಂದ ರಫೀಕ್ ಅವರಿಗೆ ಅವರು ನೆಚ್ಚಿನ ಶಿಕ್ಷಕಿಯಾಗಿದ್ದರು. ಈಗ ರಫೀಕ್ ವಿದೇಶದಲ್ಲಿ ಉದ್ಯಮ ಮಾಡುತ್ತಿದ್ದು, ತನ್ನ ನೆಚ್ಚಿನ ಶಿಕ್ಷಕಿ ಈಗ ನಿವೃತ್ತರಾಗಿದ್ದರೂ ಅವರನ್ನ ಮನೆಗೆ ಹುಡುಕಿಕೊಂಡು ಹೋಗಿ ವಾಚ್ ನೀಡುವ ಮೂಲಕ ಗುರು ಕಾಣಿಕೆ ಸಲ್ಲಿಸಿದ ಪರಿ ಇತರೆ ವಿದ್ಯಾರ್ಥಿಗಳಿಗೆ ಮಾದರಿ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಲಲಕ್ಷ್ಮಿ ಪಾಟೀಲ್ ಕಾರ್ಯಕ್ರಮದಲ್ಲಿ ಅವರ ಬಗ್ಗೆ ಮೆಚ್ಚುಗೆಯ ಮಾತುಗಳನ್ನಾಡಿದರು. ದಿನಕರ ವೇದಿಕೆ ಅಂಕೋಲಾ ಇದರ ಆಶ್ರಯದಲ್ಲಿ ದಿವಂಗತ ಅಬ್ದುಲ್ಲಾ ಶೇಖ್ ಇವರ ಸ್ಮರಣಾರ್ಥ ಅವರ ಪುತ್ರ ರಫೀಕ್ ಶೇಖ್ ಅವರ ಪ್ರಾಯೋಜಕತ್ವದಲ್ಲಿ ಪಟ್ಟಣದ ಕೆಲ ಶಾಲಾ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೀಡಿದ ನೋಟ್ಬುಕ್ಗಳನ್ನು ವಿತರಿಸುವ ಕಾರ್ಯಕ್ರಮದಲ್ಲಿ ಭಾಗಿಯಾದ ಕ್ಷೇತ್ರ ಶಿಕ್ಷಣಾಧಿಕಾರಿ ಅವರು ದಾನಿಯಾದ ರಫೀಕ್ ಅವರ ಗುರುಭಕ್ತಿಯ ಬಗ್ಗೆ ಇಡೀ ಸಭೆಗೆ ತಿಳಿಸುವ ಮೂಲಕ ವಿದ್ಯಾರ್ಥಿಗಳ ಗುರುಭಕ್ತಿ ಹೇಗಿರಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ದಿನಕರ ವೇದಿಕೆಯ ಅಧ್ಯಕ್ಷ ರವೀಂದ್ರ ಶೇಣಿ ಮಾತನಾಡಿ, ಮನುಷ್ಯ ತಾನು ಮಾಡುವ ಸೇವೆ ಕೊಡುಗೆಗಳ ಮುಖಾಂತರ ಗುರುತಿಸಿಕೊಳ್ಳಬೇಕೇ ಹೊರತು ಪ್ರಚಾರದಿಂದಲ್ಲ. ರಫೀಕ್ ಶೇಖ್ ಸಾಮಾಜಿಕ ಮತ್ತು ಶೈಕ್ಷಣಿಕ ಕಾಳಜಿ ಹೊಂದಿದವರು. ಅವರ ಕಾರ್ಯಕ್ಕೆ ದಿನಕರ ವೇದಿಕೆ ಅಭಿನಂದಿಸುತ್ತದೆ ಎಂದರು. ವೇದಿಕೆಯಲ್ಲಿ ಹೈಸ್ಕೂಲ್ ಪ್ರಭಾರಿ ಮುಖ್ಯಾಧ್ಯಾಪಕರಾದ ಹಮ್ಮಣ್ಣ ಬಿ ನಾಯಕ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯಾಧ್ಯಾಪಕ ತುಕಾರಾಂ ಭಟ್, ಉರ್ದು ಶಾಲೆಯ ಮುಖ್ಯಾಧ್ಯಾಪಕಿ ಶಮೀಮಾ ಬಾನು, ಎಸ್ಡಿಎಂಸಿ ಅಧ್ಯಕ್ಷ ಇಲಿಯಾಸ್ ಪೀರಜಾದೆ ಉಪಸ್ಥಿತರಿದ್ದರು. ವಿದ್ಯಾರ್ಥಿಗಳು ಪ್ರಾರ್ಥಿಸಿದರು. ದಿನಕರ ವೇದಿಕೆಯ ಕೋಶಾಧ್ಯಕ್ಷ ಸಂತೋಷ್ ನಾಯಕ್ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿದರು. ಮಹಾಂತೇಶ್ ರೇವಡಿ ಕಾರ್ಯಕ್ರಮ ನಿರ್ವಹಿಸಿದರು. ಸಹ ಕಾರ್ಯದರ್ಶಿ ವಸಂತ ನಾಯ್ಕ್ ಸನ್ಮಾನಿತರನ್ನು ಪರಿಚಯಿಸಿದರು. ಸಹ ಕಾರ್ಯದರ್ಶಿ ರಫೀಕ್ ಶೇಖ್ ವಂದಿಸಿದರು. ವೇದಿಕೆಯ ಕಾರ್ಯದರ್ಶಿ ಸಂದೇಶ್ ಉಳ್ಳಿಕಾಶಿ, ಸದಸ್ಯರಾದ ನಾಗೇಂದ್ರ ದೇಸಾಯಿ, ಎಂಎಂ ಕರ್ಕೀಕರ್, ಶ್ರೀಧರ್ ನಾಯ್ಕ್, ಶಿಕ್ಷಕ ಆನಂದ್ ನಾಯ್ಕ್, ಶಾಲೆಯ ವಿದ್ಯಾರ್ಥಿಗಳು ಇನ್ನಿತರರು ಇದ್ದರು. ಕಾರ್ಯಕ್ರಮದಲ್ಲಿ ಕೆಲ ವಿದ್ಯಾರ್ಥಿಗಳಿಗೆ ಉಚಿತ ಪಠ್ಯಗಳನ್ನು ನೀಡಲಾಯಿತು. ದಿನಕರ ವೇದಿಕೆಯ ಪದಾಧಿಕಾರಿಗಳು, ಸದಸ್ಯರು ಸಹಕರಿಸಿದರು. Canara Plus News, Ankola.